ನಮಸ್ಕಾರ. MLA ಕ್ಷೇತ್ರ ಇದು ಏನೋ ಯಲಹಂಕ ಕ್ಷೇತ್ರದ MLA Vishwanath ಅವ್ರಿಗೆ. ಸರ್, ಏನೋ 500 ಕಾರ್ ಮಾಡ್ಕೊಂಡು ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗಿದ್ದೇ ಹೋಗಿದ್ದು ಹೋಗಿದ್ದೇ ಹೋಗಿದ್ದು ನೀವು. ಇಲ್ಲಿ ನೋಡಿ, ಈ ನಿಮ್ ಕ್ಷೇತ್ರದ BGS college,
ಪ್ರಸ್ತುತ
ಪ್ರಸ್ತುತ ನಿಮ್ ಕ್ಷೇತ್ರದಲ್ಲಿರೋ BGS college ಒಂದು ರಾಜಕಾಲುವೆ ಮೇಲೆ ಕಾಂಪೌಂಡ್ ಕಟ್ಟಿದ್ದಾರೆ. ಆಯ್ತು, ಅದು ಅವ್ರವ್ರ ಹಣೆ ಬರ. ರಾಜಕಾಲುವೆ ಮೇಲೆ ಕಾಂಪೌಂಡ್ ಕಟ್ಟಿರೋದು ಒಂದನೇ ವಿಚಾರ. ಆದ್ರೆ ಎರಡನೇ ವಿಚಾರ, ಸ್ಟೂಡೆಂಟ್ಸ್ಗಳಿಗೆ ಇಡೀ ಭಾರತದಲ್ಲಿ ಎಲ್ಲೂ ಇಲ್ಲದೆ ಇರುವಂತದ್ದು ಅಟೆಂಡೆನ್ಸ್ ಶಾರ್ಟೇಜ್ 25,000 ಫೀಸ್ ರೆಸಿಪ್ಟ್,
ದಂಡ, ಫೀಸ್ ಅಲ್ಲ ದಂಡ, ದಂಡ.
ದಂಡ. ಕಾಲೇಜಿಗೆ ಬರ್ತಾ ಇಲ್ಲ ಹುಡುಗರು ಅಂತ ಹೇಳ್ಬಿಟ್ಟು 25,000 ದಂಡ ಅಂತೆ. ನಿಮ್ಮ BGS college, Yelahanka ಕ್ಷೇತ್ರದ BGS ಕಾಲೇಜಲ್ಲಿ 25,000 ಅಟೆಂಡೆನ್ಸ್ ಶಾರ್ಟೇಜ್ ಫೀಸ್ ಅಂತ ಹೇಳ್ಬಿಟ್ಟು ಅದನ್ನ ಕಟ್ಟಿದ್ರು ಸಹ ಫೀಸ್ ಲೇಟ್ ಆಗಿ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು.
ಬೇಡ ಬೇಡ, ಲೈಟ್.
ಇಲ್ಲಿ ನೋಡಿ, ಡಾಕ್ಟರ್ ಆಗ್ಬೇಕು ಇಂಥವ್ರಿಗೆ. ಇಲ್ಲಿ ನೋಡಿ, ನೋಡ್ಕೊಳ್ಳಿ, ಪ್ರಿನ್ಸಿಪಲ್ ಸೈನ್ ಹಾಕಿರುವಂತದ್ದು 25,000ಕ್ಕೆ ಕೊನೆಗೆ ಸೆಟಲ್ಮೆಂಟ್ ಮಾಡಿ 12,000 ರೂಪಾಯಿ ಕಟ್ಟಿಸ್ಕೊಂಡಿದಾರಂತೆ. ಅದು ಏನು ಅಟೆಂಡೆನ್ಸ್ ಶಾರ್ಟೇಜ್ಗೆ, ಅದನ್ನ ಅಟೆಂಡೆನ್ಸ್ ಶಾರ್ಟೇಜ್ಗೆ ಏನಂತ ಕಟ್ಟಿಸ್ಕೊಂಡಿದ್ದು? ಯಾರ್ದು ಕಟ್ಟು
ಡೊನೇಷನ್.
ಬನ್ನಿ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಅಟೆಂಡೆನ್ಸ್ ಶಾರ್ಟೇಜ್ ಯಾರ್ದು ಕಟ್ಟಿಸ್ಕೊಂಡಿದ್ದು?
ನಮ್ದೇನೆ.
ಏನ್ ಹೆಸರು?
ಉದಯ್ ಕಿರಣ್ ಅಂತ.
ಎಷ್ಟು ಅಟೆಂಡೆನ್ಸ್ ಶಾರ್ಟೇಜ್ ಎಷ್ಟು ಕಟ್ಟಿಸ್ಕೊಂಡ್ರು ಇತ್ತು?
50% ಇತ್ತು ಅಟೆಂಡೆನ್ಸ್.
ಫೀಸ್ ಎಷ್ಟು ಹೇಳಿದ್ರು?
25,000.
25,000 ಫೀಸ್ ಹೇಳಿದ್ರು. ಏನೋ ಅಟೆಂಡೆನ್ಸ್ ಫೈನು, ಫೀಸ್ ಅಲ್ಲ ಫೈನು 25,000 ಕಟ್ಟ ಕೊಟ್ಟು 25,000 ಕಟ್ಟಿದ್ರೆ ಎಕ್ಸಾಮ್ ಬರೆಯಕ್ ಕೊಡ್ತೀವಿ ಅಂತ.
ದಂಡ ದಂಡ 25,000 ದಂಡ ಫೈನ್. ಇದು 25,000 ಕಟ್ಟಿದ್ರೆ ಎಕ್ಸಾಮ್ ಬರೆಯಕ್ಕೆ ಕೊಡ್ತೀವಿ.
ಏನ್ ಹೆಸರು ನಿಂದು?
ಉದಯ್ ಕಿರಣ್.
ಎಷ್ಟು ಈಗ ಎಷ್ಟು ಕಟ್ಟೆ ನೀನು?
25,000 ಕಟ್ಟಿದ್ದೀನಿ ಹೋದ ವರ್ಷ.
25,000 ಕಟ್ಟ.
ಹೋದ ವರ್ಷ
ಹೋದ ವರ್ಷ
25,000 ಅಟೆಂಡೆನ್ಸ್ ಶಾರ್ಟೇಜ್ ಫೀಸ್ ಕಟ್ಟಿಸ್ಕೊಂಡಿದ್ದಾರೆ.
ಇವರು ಕಟ್ಟಿದ್ದಾರೆ.
ಹೌದು, 25,000
ವಿಶ್ವನಾಥ್ ಅವರೇ, ದಯವಿಟ್ಟು MLA, ಇದು ಯಲಹಂಕ ಕ್ಷೇತ್ರದ MLA ಅವರೇ, ದಯವಿಟ್ಟು ಇಲ್ಲಿಂದ ಧರ್ಮಸ್ಥಳಕ್ಕೆ 500 500 ಕಾರ್ ಮಾಡ್ಕೊಂಡು ಹೋದ್ರಿ. ದಯವಿಟ್ಟು ಇಲ್ಲಿ ನೋಡಿ, ನಿಮ್ಮ BGS ಕಾಲೇಜಲ್ಲಿ 25,000 ಅಟೆಂಡೆನ್ಸ್ ಶಾರ್ಟೇಜ್ ಫೀಸ್ ಕಟ್ಟಿಸ್ಕೊಂತ ಇದ್ದಾರೆ.
ಮಕ್ಕಳಿಗೆ ಈ ತರ.
ಆಮೇಲೆ ಇದನ್ನ ಕಟ್ಟಿಲ್ಲ ಅಂತಂದ್ರೆ, ಕಾಲೇಜ್ ಫೀಸ್ ಕಟ್ಟಿಲ್ಲ ಅಂತಂದ್ರೆ ಇವ್ರನ್ನ ಲೈಬ್ರರಿಲಿ ಕುಂಡಿಸ್ತಾರಂತೆ. ಎಲ್ಲಿ ಕುಂಡಿಸ್ತಾರೆ ನಿಮ್ಮನ್ನ? ಯಾರ ಲೈಬ್ರರಿ ಫೀಸ್ ಕಟ್ಟಿಲ್ಲ ಅಂದ್ರೆ ಲೈಬ್ರರಿಗೆ ಹೋಗಿ ಕೂತ್ಕೊಳ್ಳಿ ಅಂತ.
ಲೈಬ್ರರಿ ಕೊಡಿಸ್ತಿದ್ದಾರೆ.
ದಯವಿಟ್ಟು ಸ್ವಾಮೀಜಿ ಅವರೇ, ಸ್ವಾಮೀಜಿ ಅವ್ರು ನೋಡ್ಬೇಕು ಇದನ್ನ. ಆದಿ ಚುಂಚನಗಿರಿ ಸ್ವಾಮೀಜಿ ಅವರು, ಇಡೀ ಭಾರತದಲ್ಲಿ ಎಲ್ಲೂ ಇಲ್ಲ ಸ್ವಾಮಿಗಳೇ 25,000 ಫೀಸು, ಫೀಸ್ ಅಲ್ಲ ದಂಡ, 25,000 ದಂಡ.
ದಂಡ, ಅಟೆಂಡೆನ್ಸ್ ದಂಡ.
ಕಾಲೇಜಿಗೆ ಬಂದಿಲ್ಲ ಅಂತ ವಿದ್ಯಾರ್ಥಿಗೆ 25,000 ದಂಡ ಕಟ್ಟಿದ್ರೆ ಅವರು ಏನು ಎಕ್ಸಾಮ್ ಬರೆಯಕ್ ಕುಂಡ್ರಸ್ತಾರಂತೆ. ಒಂದೇ ವಿಚಾರ, ಇವತ್ತು ಇಷ್ಟು ಜನ ಸ್ಟೂಡೆಂಟ್ಸ್ ಇದಾರೆ, ಇವ್ರದ್ದು ಕಾರಣ ಅಂತಾರ ಇವರ ತಂದೆಗೆ ಯಾರಿಗೋ ಒಬ್ಬರಿಗೆ, ಯಾರ ತಂದೆಗೆ ಹಾರ್ಟ್ ಪೇಷಂಟ್ ಯಾರು?
ಏ ಮೊಯಿನ್, ಮೊಯಿನ್, ಏಯ್.
ಏ ಮೋಯಿನ್, ಮೋಯಿನ್.
ಅವ್ರ ತಂದೆಗೆ ಹಾರ್ಟ್ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಅವ್ರಿಗ ಕಾಲೇಜಿಗೆ ಬರಕ್ ಆಗಿಲ್ಲ. ಹಂಗಂತ ಹೇಳ್ಬಿಟ್ಟು ಅವ್ರಿಗ ಸ್ವಲ್ಪ ಲೇಟ್ ಆಗಿ ಫೀಸ್ ಏನೋ ಕಟ್ಟಿದಾನೆ. ಹಂಗಾಗಿ ಅವನ್ದು ಕೂಡ ಯಾರ್ಯಾರು ಈ ಕಾಲೇಜಲ್ಲಿ ಲೇಟ್ ಆಗಿ ಫೀಸ್ ಕಟ್ತಾರೆ ಅವ್ರಿಗೆ ಅಟೆಂಡೆನ್ಸ್ ಶಾರ್ಟೇಜ್ ತಗೊಂತಾರೆ. ಒಂದು ಫೀಸ್ ಯಾರ್ಯಾರು ಲೇಟ್ ಆಗಿ ಕಟ್ತಾರೆ ಅವ್ರಿಗೆಲ್ಲ ಇವರೇ ಲೈಬ್ರರಿ ಕಳ್ಸ್ಬಿಡೋದು, ಇಲ್ಲಿ ಅಟೆಂಡೆನ್ಸ್ ಶಾರ್ಟೇಜ್.
ಲೈಬ್ರರಿ.